ಅದು ಯುವಾವಸ್ಥೆಯಲ್ಲೇ ಇತ್ತು ಅಂತೇಳಿ ಹೇಳ್ಬೋದು. ಆ ಥರ ಜೀವನನ ಜೀವನಾನುಭವ ಮತ್ತು ಜೀವನವನ್ನು ಅನುಭವಿಸೋದು. ಇವರಿಗೆ ಜೀವನಾನುಭವವೂ ಇತ್ತು, ಜೀವನವನ್ನು ಚೆನ್ನಾಗಿ ಅನುಭವಿಸಿದ್ರು. ಬಹುಶಃ ಚಿತ್ರಗುಪ್ತ ನೀನೇನ್ ಬಾಕಿ ಉಳಿಸಿದ್ಯಾ ಅಂತ ಕೇಳಿದ್ರೆ ಈ ಭೂಮಿಯಲ್ಲಿ ಅವ್ರು ಯಾವುದನ್ನೂ ಬಾಕಿ ಉಳಿಸಿಲ್ಲ, ಎಲ್ಲ ಜೀವನಾನುಭವವನ್ನ ಚೆನ್ನಾಗಿ ಆನಂದಿಸಿದ್ದಾರೆ, ಅನುಭವಿಸಿದ್ದಾರೆ. ಎಲ್ರಿಗೂ ಮುಟ್ಟಿದ್ದೆಲ್ಲ ಚಿನ್ನ ಆಗಲ್ಲ, ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ ಅಂತಿಲ್ಲ ಎಲ್ರಿಗೂ. ಆದ್ರೆ ಇವರು ಬಹುಶಃ ಅದೊಂದು ಆ, ಸ್ಪರ್ಶ ಮಣಿ ಹೇಳ್ತಾರಲ್ಲ, ಅದಕ್ಕೆ ಮುಟ್ಟಿಸಿದ್ರೆ ಎಲ್ಲ ಬಂಗಾರ ಆಗ್ಬಿಡುತ್ತೆ ಅಂತೇಳಿ. ಆ ಅದಲ್ಲ, ಅದು ಆ ಸ್ಪರ್ಶದ ಈ ಕಬ್ಬಣಕ್ಕೆ ಮುಟ್ಟಿದ್ರು ಬಂಗಾರ ಆಗತ್ತಂತಲ್ಲ, ಹಾಗೆ ಇವರು ಯಾವ ವ್ಯವಹಾರಕ್ಕೆ ಕೈ ಹಾಕಿದ್ರು ಆ ವ್ಯವಹಾರದಲ್ಲಿ ಇವರಿಗೆ ಯಶಸ್ಸು ಸಿಕ್ಕಿದೆ. ಎಲ್ರಿಗೂ ಹಂಗೆ ಯಶಸ್ಸು ಸಿಕ್ಕಿರುತ್ತೆ ಅಂತಿಲ್ಲ. ಎಷ್ಟೋ ಜನ ಉದ್ದಿಮೆ ಮಾಡ್ಲಿಕ್ಕೆ ಹೋಗಿ ಕೈ ಸುಟ್ಕೊಂಡು ಇದ್ರ ಸವಾಸ ಬೇಡ ಅಂತ ಅನ್ಕೊಂಡಿದ್ದಾರೆ. ಇವ್ರಿಗೆ ಹಾಗಲ್ಲ, ಇವರು ಎಲ್ಲಾ ಉದ್ದಿಮೆಯಲ್ಲೂ ಕೂಡ ಯಶಸ್ಸನ್ನ ಕಂಡಿದ್ದಾರೆ. ಅಂದ್ರೆ ಆ ಪರುಷಮಣಿ, ಆ ಪರುಷ ಮಣಿಯ ರೀತಿಯಲ್ಲಿ ಇವರು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗಿದೆ ಅಂತ ಅನ್ಬೋದು. ಈಗ ಹೇಳ್ತಾ ಇದ್ರು ಭೋಜೇಗೌಡರು, ವಿದ್ಯೆಗೂ ಬುದ್ಧಿಗೂ ಸಂಬಂಧ ಇಲ್ಲ, ವಿದ್ಯೆ ಇದ್ದವರಿಗೆಲ್ಲ ಬುದ್ಧಿ ಇರುತ್ತೆ ಅಂತಿಲ್ಲ, ಬುದ್ಧಿ ಇದ್ದವರಿಗೆಲ್ಲ ವಿದ್ಯೆ ಇರಬೇಕು ಅಂತಿಲ್ಲ. ಏನ್ ನಾವು ಸರ್ಟಿಫಿಕೇಟ್ನ ವಿದ್ಯೆ ಏನಿದೆಯಲ್ಲ ಅದಕ್ಕೂ ಬುದ್ಧಿಗೂ ಏನೇನೂ ಸಂಬಂಧ ಇಲ್ಲ. ಬುದ್ಧಿ ಇದ್ದವರಿಗೆ ಸರ್ಟಿಫಿಕೇಟ್ ವಿದ್ಯೆ ಇರಬೇಕು ಅನ್ನೋದಕ್ಕೆ, ಇರಬೇಕಾಗಿದೆ ಅನ್ನೋದಕ್ಕೆ, ಇರಬೇಕಾಗಿಲ್ಲ ಅನ್ನೋದಕ್ಕೆ ಇವರೇ ಒಂದು ಉದಾಹರಣೆ. ಇವರು ಹಂಗಿದ್ರೆ ಬಹುಶಃ ನನಗೆ ಇಲ್ಲಿ ನೀವು ಉಲ್ಲೇಖ ಮಾಡಿಲ್ಲ ಎಷ್ಟು ಎಲ್ಲಿ ಎಷ್ಟರವರೆಗೂ ವಿದ್ಯಾಭ್ಯಾಸ ಮಾಡಿದ್ದಾರೆ ಅಂಥೇಳಿ. ಹ್ಮ್ ಹಾಂ ಇಂಟ್ ಇಂಟರ್ಮೀಡಿಯೇಟು ಅಂತಂದ್ರೆ ಅವರು ಬಹುಶಃ ಅವರು ಜಗತ್ತಿನ ಬಹುತೇಕ ದೇಶಗಳನ್ನು ಸುತ್ಕೊ ಬಂದಿದ್ದಾರೆ. ಜೀವನ ಜೀವನಾನುಭವ ಆ ಥರ ವಿಶೇಷವಾಗಿರ್ತಕ್ಕಂಥ ಜೀವನಾನುಭವ. ಇನ್ನೊಂದು ವಿಷಯ ಹೇಳ್ಬೋದಾಗಿರೋದು ಅಂತಂದರೆ, ಈ ಇವರು ಮೂರು ವಿಷಯದಲ್ಲಿ ಇವರು ಹೋರಾಟ. ಒಂದು ಅವಿದ್ಯೆಯ ವಿರುದ್ಧ, ಅಂದರೆ ಜನರಿಗೆ ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ವಿದ್ಯಾಸಂಸ್ಥೆಗಳನ್ನು ತೆರೆದ್ರು, ಅವಿದ್ಯೆಯ ವಿರುದ್ಧ ಹೋರಾಟ. ಇಂದು ಅನಾರೋಗ್ಯದ ವಿರುದ್ಧ ಹೋರಾಟ. ಏ ಬಹುಶಃ ಒಂದು ಅವರ ಒಂದು ನಾಲ್ಕೈದು ತಿಂಗಳು ಮಾತ್ರ ಹಾಸ್ಪಿಟಲೈಸ್ಡು, ಅಥವಾ ಒಂದು ಎರಡು ತಿಂಗಳು ಮೂರು ತಿಂಗಳು, ಅದಕ್ಕೆ ಮುಂಚಿನವರೆಗೂ ಸಕ್ರಿಯವಾಗಿ ಓಡಾಟ ಮಾಡಿದ್ದಾರೆ ಎಲ್ಲ ಕಡೆಗೆ. ನನಗೇನಾಗಿದೆ ಅಂತ ಯಾರು ಏನು ಶಿವ ಶಿವಶಂಕರಪ್ಪನವರೇ ಹೆಂಗಿದ್ದೀರಿ ನಿಮ್ಮ ಆರೋಗ್ಯ ಅಂತ ಕೇಳಿ ನನಗೇನಾಗಿದೆ ಅಂತ ಅಂದ್ಕೊಳ್ಳೋರು. ನಾವು ಅಂದ್ಕೊಳ್ತಿದ್ವು. ಅದನ್ನು ನೋಡಿದಾಗ ಇದು ಇವರು ಸೆಂಚುರಿ ಹೊಡೆಯೋರೇ ಆಗ್ತಾರೆ ಅಂಥೇಳಿ. ಸೆಂಚುರಿ ಹೊಸ್ತಿಲಲ್ಲಿ ತೊಂಬತ್ತೈದರಲ್ಲಿ ಮುಗುರಿಸಿದ್ದಾರೆ. ಅವರು ಸೆಂಚುರಿ ಹೊಡೆಯುವಂಥ ರೀತಿಯಲ್ಲೇ ಅವರ ಉತ್ಸಾಹ ಇತ್ತು. ಇನ್ನೊಂದು ದಾರಿದ್ರ್ಯದ ವಿರುದ್ಧ ಹೋರಾಟ, ತಮ್ಮ ಮನೆಯ ದಾರಿದ್ರ್ಯದ ವಿರುದ್ಧನೂ ಹೋರಾಟ ಮಾಡಿದ್ರು.
ವಿವಿಧ ಉದ್ಯಮಗಳನ್ನು ಸ್ಥಾಪಿಸೋದ್ರ ಮೂಲಕ ಉಳಿದವರ ದಾರಿದ್ರ್ಯವನ್ನು ದೂರಗೊಳಿಸೋದಕ್ಕೆ ಹೋರಾಟ ಮಾಡಿದ್ರು. ಅಂದರೆ ಅವಿದ್ಯೆ, ಅನಾರೋಗ್ಯ, ದಾರಿದ್ರ್ಯ ಈ ಮೂರರ ವಿರುದ್ಧ ಹೋರಾಟ ಮಾಡಿ, ಅದ್ರ ಜೊತೆಗೆ ಹಣ ಇದ್ದಾರೆಲ್ಲ ಖುಷಿಯಾಗಿರ್ತಾರೆ ಅಂತಿಲ್ಲ, ಭಾಳ ಜನ ಹಣವಂತರಿದ್ದಾರೆ, ಹ್ಯಾಪ್ ಮೋರೆ ಹಾಕ್ಕೊಂಡೇ ಇರ್ತಿದ್ರು ಅವರು, ಏನು ತಲೆ ಮೇಲೇನೆ ಜಗತ್ತಿನ ಭಾರ ಇದೆ ಅನ್ನೋಂಗೆ ಇರ್ತಿದ್ರು. ಇವ್ರು ಹಂಗಿಲ್ಲ, ಹಣವ ಹಣವನ್ನು ಹಣದ ಜೊತೆಗೆ ಆನಂದವನ್ನು ಅನುಭವಿಸಿದಂಥವ್ರು. ನಮ್ಮ ರಾಜ್ಯ ದೇಶದ ವಿಧಾನಸಭೆ ಇತಿಹಾಸದಲ್ಲಿ ಅತ್ಯಂತ ಹಿರಿಯ ಶಾಸಕರು ಅವರು. ತೊಂಬತ್ತ ಅವರು ತೊಂಬತ್ತೈದರ ಹಿರಿಯ, ತೊಂಬತ್ಮೂರರಲ್ಲಿ ಅವರು ಇಪ್ಪತ್ತ್ಮೂರಲ್ಲಿ ಗೆದ್ದಾಗ ಅವ್ರಿಗೆ ತೊಂಬತ್ಮೂರು ವಯಸ್ಸು. ಆ ತೊಂಬತ್ಮೂರು ವಯಸ್ಸಿನ ಶಾಸಕರು ನಮ್ಮ ದೇಶದಲ್ಲಿ ಇನ್ಯಾರೂ ಕೂಡ ಆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಇರಲಿಲ್ಲ. ಈಗಲೂ ಅಷ್ಟೇ, ಈ ಇಡೀ ದೇಶದ ಎಲ್ಲ ರಾಜ್ಯಗಳ ವಿಧಾನಸಭೆಯ ಅತ್ಯಂತ ಹಿರಿಯ ಶಾಸಕರಲ್ಲಾಗಿ ಒಬ್ಬರ ಶಾಸಕರಲ್ಲಿ ಒಬ್ಬರಾಗಿ ನಮ್ಮನ್ನು ಅಗಲಿದ್ದಾರೆ. ಉಳಿದೆಲ್ಲ ವಿಷಯಗಳನ್ನು ಅವ್ರು ಹೇಳಿದ್ದಾರೆ. ಅವರ ತುಂಬು ಜೀವನ ಮತ್ತು ಅವ್ರ ಬದುಕು ಬದುಕಿನ ಬದುಕನ್ನು ಸ್ವೀಕರಿಸಿದ ರೀತಿ, ಹಠವಾದಿಯಾಗಿ ಎಲ್ಲದರಲ್ಲೂ ಉತ್ಸಾಹದಿಂದ ತನಗೆ ಗೊತ್ತಿಲ್ಲದೆ ಇದ್ದರೂ ಕೂಡ ಗೊತ್ತಿಲ್ಲದೆ ಇರೋದನ್ನು ತಿಳ್ಕೊಂಡು ಆ ಕ್ಷೇತ್ರದಲ್ಲಿ ಕಾಲಿಟ್ಟು ಯಶಸ್ಸನ್ನು ಕಂಡಂಥ ಒಂದು ಪರಿ ಉಳಿದವರಿಗೂ ಕೂಡ ಒಂದು ಮಾರ್ಗದರ್ಶನ. ಬಡತನದಲ್ಲಿ ಹುಟ್ಟಿದವರು ಬಡತನದಲ್ಲೇ ಸಾಯಬೇಕಾಗಿಲ್ಲ ಅನ್ನೋದಕ್ಕೆ ನಮ್ಮ ಶಾಮನೂರು ಶಿವಶಂಕರಪ್ಪನವರು ಒಂದು ಉದಾ ಉದಾಹರಣೆ. ಹುಟ್ಟು ಬಡತನ ಇರಬಹುದು, ಆದರೆ ಸಾಯ್ಬೇಕಾದ್ರೆ ನಾವು ಬಡವರಾಗಿ ಸಾಯ್ಬೇಕಾಗಿಲ್ಲ. ಮತ್ತು ಶ್ರೀಮಂತಿಕೆಯನ್ನು ಸಮಾಜಮುಖಿಯಾಗಿಯೂ ಉಪಯೋಗಿಸುವಂಥ ಒಂದು ದಾನ ಧರ್ಮ ಈ ಕೋವಿಡ್ ಸಂದರ್ಭದಲ್ಲಿ ಮಾಡಿದಂಥ ದಾನ. ಇದ್ರ ಜೊತೆಗೆ ನಾನೊಂದು ಮಾತು ಕೇಳಿದ್ದೆ, ಒಮ್ಮೆ ಸರ್ಕಾರದಲ್ಲಿ ಗ್ರ್ಯಾಂಟ್ ಬರದೇ ಇದ್ದಾಗ ಇವರು ಶಾಸಕರಾಗಿದ್ದರು, ಕೆಲಸ ಮಾಡಿಸ್ತಿದ್ರು, ಡಿಮಾಂಡ್ ಶುರುವಾಯಿತು, ನಮ್ಮ ರಸ್ತೆಗೂ ಕಾಂಕ್ರೀಟ್ ಮಾಡಿ, ನಮ್ಮ ರಸ್ತೆನೂ ಕಾಂಕ್ರೀಟ್ ಮಾಡಿ ಅಂತೇಳಿ. ಆಮೇಲೆ ಡಿಮಾಂಡ್ ಶುರುವಾಗಿ ಅಡ್ಡಾಕೊಂಬಿಟ್ರಂತೆ ಜನ, ಇನ್ನು ಈ ಬೀದಿನೂ ಕಾಂಟ್ರಾಕ್ಟ್ ಮಾಡಬೇಕು ಅಂತ. ಅದು ಎಸ್ಟಿಮೇಟಲ್ಲಿ ಸೇರಿಲ್ಲ, ಸ್ಯಾಂಕ್ಷನ್ ಆಗಿಲ್ಲ. ಕೊನೆಗೆ ಇವರು ಅದು ಆಮೇಲೆ ನೋಡ್ಕೊಳ್ಳೋಣ ಹೆಂಗೆ ಸ್ಯಾಂಕ್ಷನ್ ಮಾಡಿಸೋದು ಅಂತ ಕಾಂಕ್ರೀಟ್ ಹಾಕು ಅಂತೇಳಿ ಹೇಳಿ ಆ ಗುತ್ತಿಗೆದಾರನ ಹೇಳಿ ಕಾಂಕ್ರೀಟು ನಗರದ ಬಹುತೇಕ ರಸ್ತೆಗಳಿಗೆ ಇವ್ರ ಕ್ಷೇತ್ರದಲ್ಲಿ ಕಾಂಕ್ರೀಟ್ ಹಾಕ್ಸಿದ್ರಂತೆ. ಆ ಥರದ ಒಂದು ಉದಾರ ಮನಸ್ಥಿತಿ. ಕೋವಿಡ್ನ ಸಂದರ್ಭದಲ್ಲಿ ಬಡವರ ನೆರವಿಗೆ ಬಂದಂಥವರು ಅವರು ನಮ್ಮನ್ನು ಇವತ್ತು ಅಗಲಿದ್ದಾರೆ. ಹುಟ್ಟಿದ ನಂತರ ಮನುಷ್ಯ ಸಾಯಲೇಬೇಕು, ಯಾರಿಗೂ ಸಾಯದೇ ಇರಲಿಕ್ಕಾಗಲ್ಲ, ಅದು ಪ್ರಕೃತಿ ನಿಯಮ. ಹುಟ್ಟಿಯು ಸಾವು ಜ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಜೀವನದ ಪರಿಪೂರ್ಣತೆ ಇರೋದು ಹುಟ್ಟಿನ ಜೊತೆಗೆ ಅಂತ್ಯ ಆಗದ ಸಾವಿನ ಜೊತೆಗೆ ಅದು ಜೀವನದ ಪರಿಪೂರ್ಣತೆ ಆಗೋದು. ಇವ್ರದ್ದು ಒಂದು ಸಾರ್ಥಕ ಬದುಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರ ಕುಟುಂಬಕ್ಕೆ ಸ್ವಾಭಾವಿಕವಾಗಿ ತುಂಬು ತುಂಬು ಜೀವನ ನಡೆಸಿದ್ರೂ ಕೂಡ ಅಗಲಿಕೆ ನೋವು ಇದ್ದೇ ಇರುತ್ತೆ. ಅವರ ಅಗಲಿಕೆ ನೋವನ್ನು ಬ ಬರೆಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕುಟುಂಬಕ್ಕೆ ಕೊಡಲಿ, ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಹೇಳಿ ಹೇಳಿ ಪ್ರಾರ್ಥಿಸಿ ತುಂಬು ಹೃದಯದ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ.
ಡಿಸೋಜ.
ಧನ್ಯವಾದಗಳು ಸಭಾಪತಿಗಳೇ. ಶಾಮನೂರು ಶಿವಶಂಕರಪ್ಪರವರು ಎರಡು ಸಾವಿರದ ಹದಿನಾಲ್ಕರಿಂದ ಹದಿನಾರರವರೆಗೆ ಮಂತ್ರಿ ಆಗಿದ್ದರು, ಹಾರ್ಟಿಕಲ್ಚರ್ ಮಂತ್ರಿ ಆಗಿದ್ದರು. ನಾನು ಮುಖ್ಯ ಸಚೇತಕನಾಗಿದ್ದೆ. ಪ್ರತಿ ಸಂದರ್ಭದಲ್ಲಿ ಕೂಡ ಸಚೇತಕನಾಗಿ ನನ್ನ ಕೆಲಸ ಇರ್ತಕ್ಕಂಥದ್ದು ಅವರನ್ನ, ಅವರ ಪ್ರಶ್ನೆಗಳು ಯಾವಾಗ ಇದೆ, ಅವರ ಸಬ್ಜೆಕ್ಟ್ ಯಾವಾಗ ಇದೆ, ಆವಾಗ ನಾನು ಈ ಸಭೆಗೆ ಅವರನ್ನ ಕರೀಲಿಕ್ಕೆ ಬೆಳಿಗ್ಗೆನೇ ಫೋನ್ ಮಾಡ್ತಾ ಇದ್ದೆ. ಪ್ರತಿ ಸಲ ಕೂಡ ಅವರು ಫೋನ್ ಮಾಡಿದ ಕೂಡಲೇ ನಾನು ಬರ್ತೇನೆ ಡಿಸೋಜರ್ ಅವರೇ, ನನ್ನ ಪ್ರಶ್ನೆ ಇದೆ ಅಂತ ಹೇಳಿ ಸಮಯಕ್ಕಿಂತಲೂ ಮುಂದೆ ಬಂದು ಕೂತು ಈ ಸದನದಲ್ಲಿ ಅವರು ಪ್ರತಿ ಪ್ರಶ್ನೆಗಳಿಗೆ.